Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಹದೇವಪುರದಲ್ಲಿ ನಡೀತಾ ಕಳಪೆ ಕಾಮಗಾರಿ, ಒಂದೇ ತಿಂಗಳಲ್ಲಿ ಕಿತ್ತೋಯಿತು ಡಾಂಬರು. ವಿಡಿಯೋ ವೈರಲ್ ಬೆನ್ನಲ್ಲೇ ಜಿಬಿಎ ತೇಪೆ. ಪುತ್ರನ ಜೊತೆಗೆ ಆತ್ಮಹತ್ಯೆಗೆ ಶರಣಾದ ವೈದ್ಯೆ, ಸೊಸೆ ಹೆಸರಿಗೆ ಆಸ್ತಿ ಬರೆದಿಟ್ಟು ಸೂಸೈಡ್. ಶಿವಮೊಗ್ಗದ ಅಶ್ವಥ್ ನಗರ ಬಡಾವಣೆಯಲ್ಲಿ ಘಟನೆ. ಇಂಡಿಗೋ ಸಿಬ್ಬಂದಿ ಪ್ರಯಾಣಿಕರ ಮಧ್ಯೆ ಕಿರಿಕ್, ಮಾಹಿತಿ ನೀಡಿದ ಸಿಬ್ಬಂದಿಯ ವಿರುದ್ಧ ಆಕ್ರೋಶ. ಕೆಂಪೇಗೌಡ ಏರ್ಪೋರ್ಟ್ ಅಲ್ಲಿ ಬಿಗಡಾಯಿಸಿದ ಪರಿಸ್ಥಿತಿ. ಪವರ್ ಶೇರಿಂಗ್ ಸಿನಿಮಾಗೆ ಇಂಟರ್ವಲ್, ನಾಟಿ ಕೋಳಿ ಇಡ್ಲಿ ವಡೆ ತಿನ್ನೋಕೆ ಬ್ರೇಕ್. ಹತ್ತೊಂಬತ್ತರ ಬಳಿಕ ಮತ್ತೆ ಶುರುವಂತ ಶೋಕ್ ವ್ಯಂಗ್ಯ. ಭಾರತಕ್ಕೆ ನಿರಂತರ ಇಂಧನ ಪೂರೈಸಲು ಸಿದ್ಧ, ಅಗತ್ಯ ಇರುವ ಎಲ್ಲವನ್ನ ಸಾಗಣೆ ಮಾಡಲು ತಯಾರಿ. ಟ್ರಂಪ್ ಬೆದರಿಕೆ ಮಧ್ಯೆ ಮೋದಿಗೆ ಪುಟಿನ್ ಭರವಸೆ.